ಸ್ನೇಹಿತರೆ ನಮಸ್ಕಾರ. ನಾವಿವತ್ತು Jnanajoti ಗುರುಕುಲದಲ್ಲಿದ್ದೀವಿ. Jnanajoti ಗುರುಕುಲದಲ್ಲಿ ಗೀತಾ ಜಯಂತಿ ಕಾರ್ಯಕ್ರಮ ಅಂತ ನಡೀತಾ ಇದೆ. ಎಲ್ಲರೂ ಕೂಡ ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲ ಸೇರಿದಾಗೆ ಭಾಗವಹಿಸಿದ್ದಾರೆ. ನನಗೆ ಒಂದು ಕ್ವಶನ್ ಕಾಡ್ತಾ ಇದೆ, ಗೀತಾ ಜಯಂತಿ ಅಂದ್ರೇನು? ಗೀತಾ ಜಯಂತಿನ ಎಂತಕ್ಕೆ ಆಚರಣೆ ಮಾಡಬೇಕು? ಗೀತಾ ಜಯಂತಿನ ನಮ್ಮ ಸಂಪ್ರದಾಯದಲ್ಲಿ ಅದು ಹೇಗೆ ಏನು ಅನ್ನೋದು ಹಲವಾರು ಕ್ವಶನ್ಗೆ ನಾನು ಉತ್ತರಗಳನ್ನ ಹುಡುಕ್ತಾ ಬಂದಿದ್ದೀನಿ. ಈಗ ನಮ್ಮ ಜೊತೆಯಲ್ಲಿ ಸಂಸ್ಕೃತ ಭಾರತೀಯ ದಕ್ಷಿಣ ಪ್ರಾಂತದ ಪ್ರಮುಖರಾದ ಹನುಮಂತರಾಯಪ್ಪನವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳ್ತಾ ಹೋಗೋಣ.
ಶ್ರೀಕೃಷ್ಣ ಗೀತೆಯಲ್ಲೇ ಹೇಳಿದ್ದಾನೆ, ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತ. ಮಾರ್ಗಶೀರ ಮಾಸದ ಏಕಾದಶಿಯಂದು ಗೀತಾ ಜಯಂತಿಯನ್ನು ನಾವು ಆಚರಿಸ್ತೀವಿ. ಅವತ್ತು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂತಹ ದಿನ. ಹಾಗಾಗಿ ಜ್ಞಾನ, ಜಗತ್ತಿಗೆ ಜ್ಞಾನವನ್ನು ನೀಡಿದಂತಹ ಜಗತ್ತಿನ the first psychologist, psychiatrist ಯಾರು ಅಂದರೆ ಅವನು ಕೃಷ್ಣ ಪರಮಾತ್ಮ. The best teacher Shrikrishna, the best ಮಾರ್ಗದರ್ಶಕ ಯಾರು ಅಂದರೆ ಅವನು ಶ್ರೀಕೃಷ್ಣ. ಅಂತಹ ಶ್ರೀಕೃಷ್ಣ ಕೊಟ್ಟಂತಹ ಜಗತ್ತಿಗೆ ನೀಡಿದಂತಹ ಬಹುದೊಡ್ಡ ಕೊಡುಗೆ ಜ್ಞಾನ ನಿಧಿ ಭಗವದ್ಗೀತೆ. ಹಾಗಾಗಿ ನಾವು ಈ ಗೀತಾ ಜಯಂತಿಯನ್ನು ಆಚರಿಸ್ತಾ ಬಂದಿದ್ದೀವಿ.
ಈಗ ಆ ಗೀತಾ ಜಯಂತಿಯನ್ನು ಏಂತಕ್ಕೆ ಆಚರಣೆ ಮಾಡಬೇಕು, ಅದರಿಂದ ಬೆನಿಫಿಟ್ಸ್ ಏನು ಅಂತ ಹೇಳಿ ವಕೀಲರಾದ ಶಂಕರ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ.
ಇಂದಿನ ದಿನಗಳಲ್ಲಿ ಪ್ರತಿನಿತ್ಯ ಪ್ರತಿ ಕುಟುಂಬಗಳಲ್ಲಿ ನಡೀತಾ ಇರ್ತಕ್ಕಂಥ ವೈಮನಸ್ಯಗಳು, ವಿಪರೀತವಾದಂಥ ಆಸೆ ಆಕಾಂಕ್ಷೆಗಳು, ಇವೆಲ್ಲದರ ನಡುವೆ ನಾನು ಶಾಂತಿಯ ಕಡೆಗೆ ಹೋಗಬೇಕು ಅಂದರೆ ಶಾಂತಿಯ ಉಳಿವಿಗೋಸ್ಕರ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮನಸ್ಸನ್ನು ಮತ್ತು ಅವರ ವಿಕಾಸದ ದಾರಿಗೆ ಶಾಂತಿನೇ ಬೇಕಾಗತ್ತೆ. ಹಾಗಾಗಿ ಅದರ ಕಡೆಗೆ ಏನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ಧಾರಣಾತಿಥಿ ಧರ್ಮ ಅಂತ ಯಾರು ಅದನ್ನು ಆಚರಣೆ ಮಾಡ್ತಾರೆ ಅದರಿಂದ ಅದು ಧರ್ಮವಾಗಿ ಉಳಿಯುತ್ತೆ. ಧರ್ಮದ ಉಳಿವಿಗೋಸ್ಕರ ಅವರು ತಮ್ಮ ಮನೆಗಳಲ್ಲಿ ಶ್ರೀಕೃಷ್ಣನ ಕುರಿತಾಗಿ ಅಥವಾ ಯಾವುದೋ ಅವರ ಇಷ್ಟ ದೇವರು ಇಂಥವನ್ನೇ ಮಾಡಿ ಅಂತ ನಾವು ಹೇಳೋದಿಲ್ಲ. ಆದರೆ ಜಗತ್ತಿನಲ್ಲಿ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥ ಭಾರತದ ಕಡೆಗೆ ವಿಶ್ವದ ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾಗಿ ವಿಶ್ವದ ಗಮನ ಭಾರತದ ಕಡೆಗಿರಬೇಕಾದಾಗ ಭಾರತದಲ್ಲಿರ್ತಕ್ಕಂಥ ನಾವುಗಳೇನು ಮಾಡ್ತಾ ಇದ್ದೀವಿ, ನಮ್ಮ ಕರ್ತವ್ಯದ ಜಾಗೃತಿಗೋಸ್ಕರ ಈ ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. ಯಾಕೆ ಅಂದರೆ ಇವತ್ತು ಪ್ರತಿಯೊಂದು ಲೆಕ್ಕಾಚಾರದಲ್ಲೇ ನಾವು ಮಾಡೋದು. ಒಂದು ಕಾರ್ಯಕ್ರಮಕ್ಕೆ ಹೋದರೆ ನಮ್ಗೇನು ಸಿಗುತ್ತೆ, ಅದರಿಂದ ನಮಗೇನು ಅನುಕೂಲ ಅನ್ನೋದೇ ಇರ್ತೀವಿ. ಆದರೆ ಈ ಗೀತಾ ಜಯಂತಿಯಿಂದ ನಮಗೆ ಏನು ಬೆನಿಫಿಟ್ಟು ಅಂತ ಹೇಳಿ ಸಿದ್ದೇಗೌಡರು ತಿಳಿಸ್ಕೊಡ್ತಾರೆ. ಈಗ
ನೋಡಿ, ಎಲ್ಲರಿಗೂ ನಮಸ್ಕಾರ. ಈಗ ಈ ಗೀತಜ್ಞಾನ ಇದು ಪವ ಪರಮ ಪವಿತ್ರವಾದಂಥ ಜ್ಞಾನ. ಇದು ಸಾರ್ವಕಾಲಿಕವಾದಂಥದ್ದು. ಎಲ್ಲ ಸಮಸ್ತ ಸಮಸ್ತ ಪ್ರಪಂಚಕ್ಕೆ, ವಿಶ್ವಕ್ಕೆ, ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲ ಜಾತಿ, ಧರ್ಮ, ವರ್ ವರ್ಗ ಯಾವುದು ಮೇಲು ಕೀಳು ಯಾವುದು ಇಲ್ಲದೆ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿ ನೆಮ್ಮದಿಯಿಂದ ಬಾಳಬೇಕು, ಬದುಕಬೇಕು ಅಂತೇಳಿ ಆ ಪರಮಾತ್ಮ ಅವರು ಮಹಾನ್ ಜ್ಞಾನಿ, ಶ್ರೀಕೃಷ್ಣ ಪರಮಾತ್ಮ ಮಹಾನ್ ಜ್ಞಾನಿ, ದಿವ್ಯಜ್ಞಾನಿ, ತ್ರಿಕಾಲಜ್ಞಾನಿ. ಲೋಕ ಕಲ್ಯಾಣಕ್ಕೋಸ್ಕರ ಈ ಜ್ಞಾನವನ್ನು ಯಾರು ತನ್ನ ಭಕ್ತರಿಗೆ, ಪ್ರಪಂಚಕ್ಕೆ ಕೊಡ್ತಾರೋ ಅಂತಿಮವಾಗಿ ನನ್ನನ್ನೇ ಸೇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇವತ್ತು ಈ ಪ್ರಪಂಚದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದೇಶ ದೇಶಗಳ ಮಧ್ಯೆ, ಧರ್ಮಾಧರ್ಮಗಳ ಮಧ್ಯೆ ಇವತ್ತು ಸಮಸ್ಯೆ ಆಗಿದೆ, ಯುದ್ಧ ಆಗಿದೆ, ಭಯೋತ್ಪಾದನೆ ನಡೀತಾ ಇದೆ. ಅದಕ್ಕೋಸ್ಕರ ಸಾಮರಸ್ಯ, ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಈ ಸಂದೇಶ ಎಲ್ಲರಿಗೂ ತಲುಪಬೇಕಾಗಿದೆ. ಇಂತಹ ಸಂಸ್ಥೆಗಳ ಮೂಲಕ ಯಥೇಚ್ಛವಾಗಿ ಎಲ್ಲರಿಗೂ ಮಾಡಿದ್ರೆ ಆವಾಗಾಗಿ ಸುಖ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ಈ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡೋದ್ರ ಮುಖಾಂತರ ಮಾಡಿದ್ರೆ ಎಲ್ಲರೂ ಕೂಡ ಯಾವ ಘರ್ಷಣೆ, ಸಂಘರ್ಷ, ದ್ವೇಷ ಇಲ್ದಲೆ ಸಮಸ್ತರು ಸುಖಿನೋ ಭವಂತು ಅಂತ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರಲ್ಲ, ಆ ರೀತಿ ನೆಮ್ಮದಿಯಿಂದ ಬಾಳಲಿಕ್ಕೆ ಬಹಳ ಅನುಕೂಲ ಆಗುತ್ತೆ.
ಹೌದು, ಈಗ ಇವ್ರು ಹೇಳ್ದಂಗೆ ಪ್ರತಿಯೊಂದು ಕೂಡ ಶಾಂತಿ ಲಭಿಸ್ಬೇಕು, ದೇಶದ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ಗೀತಾ ಜಯಂತಿ ಬಹು ಮುಖ್ಯ. ಓಕೆ, ಆದರೆ ಇಲ್ಲಿ ತುಂಬ ಮಕ್ಕಳು ಭಾಗವಹಿಸಿದ್ದಾರೆ. ಆದರೆ ಈ ಮಕ್ಕಳಿಗೆ ಎಂತಕ್ಕೆ ಟಾರ್ಗೆಟ್ ಮಾಡಿಕೊಂಡು ನಾವು ಗೀತಾ ಜಯಂತಿಯನ್ನು ಮಾಡಬೇಕು ಅಂತ ಹೇಳಿ ಸಂಗೀತ ಶಶಿಧರ್ ಆಚಾರ್ಯ ಅವರಿದ್ದಾರೆ, ಸತಾ ಸನಾತನ ಸಂಸ್ಥೆಯವರು. ಅವ್ರು ಏನು ಹೇಳ್ತಾರೆ ಈ ಬಗ್ಗೆ ಕೇಳೋಣ.
ನಮ್ಮ ರಾಷ್ಟ್ರ ರಕ್ಷಣೆಗೆ, ನಮ್ಮ ಧರ್ಮ ರಕ್ಷಣೆಗೆ, ಹಾಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಮಕ್ಕಳಿಗೆ ಮುಖ್ಯವಾಗಿ ನಾವು ಶಿಕ್ಷಣವನ್ನು ಕೊಡಬೇಕು. ಅವರಿಗೆ ಈಗ ಶಾಲೆಗಳಲ್ಲಿರ್ಬೋದು, ಮನೆಗಳಲ್ಲಿರ್ಬೋದು ಅಥವಾ ದೇವಸ್ಥಾನಗಳಲ್ಲಿರ್ಬೋದು, ಧರ್ಮ ಶಿಕ್ಷಣ ಅನ್ನುವಂಥದ್ದು ಅಥವಾ ಗೀತೆಯ ಜ್ಞಾನ ಇರ್ಬೋದು, ಇದ್ಯಾವುದೂ ಕೂಡ ಸಿಗ್ತಾ ಇಲ್ಲ. ಇಂತಹ ಕಾರ್ಯಕ್ರಮಗಳಾದಾಗ ಪೋಷಕರಿಗಿರ್ಬೋದು ಅಥವಾ ಮಕ್ಕಳಿಗಿರ್ಬೋದು ಆ ಗೀತೆಯ ಮಹತ್ವ ಗೊತ್ತಾಗತ್ತೆ. ಆ ಗೀತೆಯನ್ನು ಅಭ್ಯಾಸ ಮಾಡೋದ್ರಿಂದ ಮಕ್ಳಿಗೇನು ಲಾಭ ಆಗತ್ತೆ ಅದು ಗೊತ್ತಾಗತ್ತೆ. ಹಾಗಾಗಿ ನಾವು ಹೆಚ್ಚಾಗಿ ಇದಕ್ಕೆ ಮಕ್ಕಳಿಗೆ ಫೋಕಸ್ ಮಾಡ್ತೇವೆ.
ತುಂಬ ಒಳ್ಳೆ ವಿಚಾರ. ಯಾಕೆ ಅಂತ ಅಂದರೆ ದೇಶದ ಭವಿಷ್ಯದ ಪ್ರಜೆಗಳಾದ ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ತೀವೋ ಆ ರೀತಿ ಆ ಮಕ್ಕಳು ಬೆಳೀತಾರೆ ಅನ್ನೋದಕ್ಕೆ ಆ ವಿದ್ವಾನ್ ಓ ಎಸ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ಮಕ್ಕಳಲ್ಲಿ ಹಿಂದುತ್ವ, ಹಬ್ಬ ಹರಿದಿನಗಳು, ಸಂಸ್ಕೃತ ಜ್ಞಾನ, ನಮ್ಮ ಧರ್ಮ ಗ್ರಂಥದ ಒಂದು ಅರಿವು ಇವೆಲ್ಲ ಮೂಡಿಸ್ಬೇಕಾದಂಥದ್ದು ನಮ್ಮ ಮತ್ತು ಪೋಷಕರ ಕರ್ತವ್ಯ. ಅದರ ಒಂದು ವಿಚಾರದಲ್ಲಿ ನಮ್ಮ ಈ ಗುರುಕುಲದಲ್ಲಿ ಸಂಸ್ಕೃತ ಬಾಲಕೇಂದ್ರ ಮತ್ತು ಸನಾತನ ಸಂಸ್ಥೆಯ ಸಹಯೋಗದೊಂದಿಗೆ ಸಂಸ್ ಬಾಲ ಸಂಸ್ಕಾರ ಕೇಂದ್ರ ಇವುಗಳನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ವಾರದಲ್ಲಿ ಒಂದು ದಿನ ಈ ಭಗವದ್ಗೀತೆಯ ಶ್ಲೋಕಗಳನ್ನು ಮಕ್ಕಳಿಗೆ ಹೇಳ್ತಕ್ಕಂಥದ್ದು ಮತ್ತು ನಮ್ಮ ಧರ್ಮಗ್ರಂಥ ಈ ಭಗವದ್ಗೀತೆ ಎನ್ನತಕ್ಕಂಥದ್ದು ಆ ಮಕ್ಕಳಲ್ಲಿ ಮೂಡಿಸಿ, ಆ ಮಕ್ಕಳಲ್ಲಿ ನಮ್ಮ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ಸಂಸ್ಕಾರ, ಸಂಘಟನೆ, ಸೇವೆ ಇತ್ಯಾದಿ, ತಾಯಿ ತಂದೆ ಗುರುಗಳು, ನಮ್ಮ ದೇಶ, ಅತಿಥಿ ಸತ್ಕಾರ ಇತ್ಯಾದಿ ಎಲ್ಲ ಒಂದು ಸಂಸ್ಕಾರಗಳನ್ನು ಈ ಗುರುಕುಲದ ವತಿಯಿಂದ ಮಕ್ಕಳಿಗೆ ಕೊಡಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಹದಿನೆಂಟು ಅಧ್ಯಾಯದಲ್ಲೂ ಹದಿನೆಂಟು ವಿಷಯಗಳಿರುತ್ತೆ. ಆದರೆ ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಭಗವದ್ಗೀತೆ.
ಓಕೆ ಬಂಧುಗಳೇ, ಭಾರತ ವಿಶ್ವಮಟ್ಟದಲ್ಲಿ ಗುರುತಿಸ್ಕೊಳ್ತಾ ಇದೆ. ಆದರೆ ಒಂದು ರೀತಿ ಭಾರತ ಹಲವಾರು ಸಮಸ್ಯೆಗಳಿಗೆ ತೊಡಕಾಗ್ತಾ ಇದೆ. ಯಾಕೆ ಅಂತ ಅಂದರೆ ಪ್ರತಿದಿನ ಹಲವಾರು ಸಮಸ್ಯೆಗಳನ್ನು ಒತ್ತು ಒತ್ತು ಹೊಸ ಸಮಸ್ಯೆಗಳು ಬರ್ತಾ ಇದೆ. ನಾವು ಹಿಂದೂಗಳು ಮಾಡಬೇಕಾಗಿದ್ದು ಮುಖ್ಯವಾದ ಕೆಲಸ ಅಂದರೆ ಧರ್ಮ ಜಾಗೃತಿ. ಅದು ಯಾವುದೇ ಧರ್ಮ ಇರಲಿ, Hindu ಇರಲಿ, ಮುಸಲ್ಮಾನ ಇರಲಿ, ಕ್ರೈಸ್ತನಿರಲಿ, ತನ್ನ ಧರ್ಮವನ್ನು ಗೌರವಿಸ್ತಾನೆ, ಪ್ರೀತಿಸ್ತಾನೆ, ಕಲಿತಾನೆ. ಅದೇ ರೀತಿ Hindu ಧರ್ಮದಲ್ಲೂ ಕೂಡ ಆಗಬೇಕು. ಯಾಕೆ ಅಂತ ಅಂದರೆ ಇಲ್ಲಿರುವಂಥ ಪ್ರತಿಯೊಂದು ವಿಚಾರಗಳನ್ನು ತಿಳಿಸೋದ್ರ ಜೊತೆಗೆ ತನ್ನ ಮಕ್ಕಳಿಗೆ ಅದನ್ನು ಕಲಿಸುವಂಥ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿರುವಂಥ ಈ ಕಾರ್ಯಕ್ರಮಕ್ಕೆ ಅಭಿನಂದನೆಗಳನ್ನು ತಲುಪಿಸುತ್ತಾ, ಅದೇ ರೀತಿ ಇನ್ನಿಷ್ಟು ಮಾಹಿತಿಗಳನ್ನು ಇನ್ನು ಕೆಲವು ಜನಕ್ಕೆ ಅಂದರೆ ನಿಮ್ಮ ಸ್ನೇಹಿತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.